ನಮಸ್ಕಾರ ಸ್ನೇಹಿತರೆ. ಹೌದು, ಇತ್ತೀಚೆಗೆ ಈ ಸ್ವರ ಎಲ್ರಿಗೂ ಚಿರಪರಿಚಿತ. ಕೆಲವೊಂದು ವ್ಯಕ್ತಿಗಳು ನಮಗೆ ಮುಂಚೆನೇ ಪರಿಚಿತರಾಗ್ತಾರೆ, ಆದರೆ ಇನ್ನು ಕೆಲವರು ಸತ್ತ ಮೇಲೆ ಪರಿಚಿತರಾಗ್ತಾರೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದರೆ, ಮೊನ್ನೆ ತಮ್ಮ ಮನೆಯಲ್ಲಿ ನಡೆದ ಅಗ್ನಿ ಅವಘಡದಲ್ಲಿ ಪತಿ ಪತ್ನಿ ಇಬ್ಬರು ತೀರಿಕೊಂಡ ಘಟನೆ ಎಲ್ರಿಗೂ ನೆನಪಿರ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ತುಳುನಾಡಿನ ಆಚಾರ ವಿಚಾರಗಳನ್ನು ಹೇಳಿ ಮನೆ ಮಾತಾಗಿದ್ದ ಅಶ್ವಿನಿಯವರು ನನಗಂತೂ ಇತ್ತೀಚೆಗೆ ಪರಿಚಿತರು. ಯಾಕಂದರೆ ಅವರದೇ ಬಲ್ಲಾಳ್ ಕ್ಯಾಬೂಸ್ ಎನ್ನೊಂದು ಚಾನಲ್ ಯೂಟ್ಯೂಬಲ್ಲಿ ನಾನು ಗಮನಿಸಲೇ ಇಲ್ಲ. ಅಂದರೆ ಇತ್ತೀಚಿನ ತನಕ ನನಗೆ ಮೊನ್ನೆ ಎಲ್ಲ ಹೇಳುವಾಗ ಸ್ವಲ್ಪ ನೋಡಿದ್ದು. ಆದರೆ ಇನ್ಸ್ಟಾದಲ್ಲಿನ ಅವರ ವೀಡಿಯೋಗಳನ್ನು ಮಾತ್ರ ವಾಟ್ಸಪ್ಪಲ್ಲಿ ನೋಡಿ ತುಂಬ ಖುಷಿ ಪಡ್ತಿದ್ದೆ. ವಾಟ್ಸಪ್ಪಲ್ಲೆಲ್ಲ ಕೆಲವರೆಲ್ಲ ಶೇರ್ ಮಾಡ್ತಾಯಿದ್ರು ಇವರ ವೀಡಿಯೋಸು. ಆವಾಗ ತುಂಬ ಖುಷಿ ಆಗ್ತಿತ್ತು. ಈ ಹೆಣ್ಣು ಮಗಳು ಎಷ್ಟೊಂದು ವಿಚಾರಗಳನ್ನು ತಿಳಿದಿದ್ದಾರಲ್ಲ ಎಂದು ಆಶ್ಚರ್ಯ ಕೂಡ ಪಟ್ಟಿದ್ದೆ. ಅಷ್ಟಕ್ಕೂ ಅಶ್ವಿನಿ ಶೆಟ್ಟಿ ಅವರು ಯಾರು? ಶೆಟ್ಟಿ ಅನ್ನೋ ಸರ್ನೇಮ್ ಇದ್ದುಕೊಂಡು ಅವರು ಬಲ್ಲಾಳ್ಸ್ ಕ್ಯಾಬೂಸ್ ಎನ್ನುವ ಒಂದು ಚಾನಲ್ ಯಾಕೆ ನಡೆಸ್ತಾ ಇದ್ದಾರೆ ಅಂತ ಇದನ್ನು ನಾವು ನೋಡೋದಿದ್ರೆ, ನಮ್ಮ ಈ ಬಂಟ ಜಾತಿಯಲ್ಲಿ ಮದುವೆ ಆದ ಮೇಲೆ ನಮ್ಮ ಹಣೆ ಬರದೊಟ್ಟಿಗೆ ಸರ್ನೇಮ್ ಕೂಡ ಚೇಂಜ್ ಆಗುತ್ತಲ್ಲ, ಹಾಗೆ ಬಹುಶಃ ಆಗಿರ್ಬೋದು. ಅವರ ಅಪ್ಪ ಅಮ್ಮನ ಸರ್ನೇಮ್ ಬಲ್ಲಾಳ್ ಆಗಿರ್ಬೋದು. ಅದೇನೇ ಇರಲಿ, ಅವರೊಂದು ಚಾನಲ್ಗೆ ಅವರು ಬಲ್ಲಾಳ್ಸ್ ಕ್ಯಾಬೂಸ್ ಎನ್ನೋ ಒಂದು ಯೂನಿಕ್ ಹೆಸರನ್ನು ಕೊಟ್ಟಿದ್ದಾರೆ. ನನಗೆ ಅದು ತುಂಬ ಇಷ್ಟ ಆಯಿತು. ಅಂದರೆ ಇದು ಕ್ಯಾಬೂಸ್ ಅಂದರೆ ಏನು ಅನ್ನೋದನ್ನು ನಾನು ಸ್ವಲ್ಪ ನೋಡಿದಾಗ ಡಚ್ ವರ್ಡ್ ಅಂತೆ ಅದು. ಕ್ಯಾಬ್ ಅಂದರೆ ಕ್ಯಾಬಿನ್, ಹೂಸ್ ಅಂದರೆ ಹೌಸ್, ಅಂದರೆ ಕ್ಯಾಬಿನ್ ಹೌಸ್ ಎನ್ನುವ ಅರ್ಥ ಕೊಡ್ತದೆ ಅದು. ಅಂದರೆ ಶಿಪ್ಗಳಲ್ಲಿ ಎಲ್ಲ ಕಿಚನ್ ಓಪನ್ ಕ್ಯಾಬಿನಲ್ಲಿ ಇರುತ್ತಂತೆ. ಹಾಗೆ ಶಿಪ್ನ ಕಿಚನ್ಗೆ ಕ್ಯಾಬೂಸ್ ಅಂತಾರಂತೆ. ಹಾಗೆ ನಮ್ಮ ಅಶ್ವಿನಿಯವರ ಚಾನಲ್ ಕೂಡ ನಾವು ಓಪನ್ ಮಾಡಿದಾಗ ಮೊದಲು ನಮಗೆ ಸಿಗುವುದೇ ಅವರದ್ದು ಅಡುಗೆ ಮನೆ. ಆದ್ದರಿಂದ ಬಲ್ಲಾಳ್ಸ್ ಕ್ಯಾಬೂಸ್ ಅಂದರೆ ಬಲ್ಲಾಳ್ ಕಿಚನ್ ಅಂತ ಆಗಿರ್ಬೋದು. ಹಾಗೆ ಕ್ಯಾಬೂಸ್ ಅಂದರೆ ಕಿಚನ್ ಅಂತಲೇ ಅರ್ಥ, ಅಡುಗೆ ಮನೆ ಅಂತಲೇ ಅರ್ಥ ಕೊಡುತ್ತೆ. ಅದು ಯೂನಿಕ್ ನೇಮ್, ನಮಗೆ ತುಂಬ ತುಂಬ ಇಷ್ಟ ಆಯಿತು. ನೈಸ್ ಅಲ್ವಾ? ಹಾಗೆಯೇ ಅವರು ನಮ್ಮ ಈ ತುಳುನಾಡಿನ ಆಚಾರ ವಿಚಾರ ಎಲ್ಲ ಹೇಳ್ತಾ ಇದ್ರಲ್ಲ, ನನಗೆ ಒಂದು ತುಂಬ ಇಷ್ಟ ಆದವ್ರದ್ದು ವಾರಸುದಾರ ಅನ್ನೋದ್ರ ಬಗ್ಗೆ. ಅಂದರೆ ನಮ್ಮ ಮಕ್ಕಳು ನಮ್ಮ ವಾರಸುದಾರರಲ್ಲಂತೆ, ನಮ್ಮನ್ನು ನಮ್ಮ ಕೊನೆಗಾಲದಲ್ಲಿ ಯಾರು ಚೆನ್ನಾಗಿ ಸೇವೆ ಆರೈಕೆ ಮಾಡಿ ನೋಡಿಕೊಳ್ತಾರೋ ಅವರೇ ನಮ್ಮ ವಾರಸುದಾರರು ಅಂತ ಹೇಳಿದರು. ನಿಜಕ್ಕೂ ಹೌದು. ಅಂದರೆ ಎಷ್ಟೋ ಕಡೆ ಮಕ್ಕಳೇ ಒಂದು ಅಪ್ಪ ಅಮ್ಮನ ನೋಡಿಕೊಂಡದ್ದು ಇಲ್ಲ, ಕೆಲವೊಂದು ಬೇರೆ ಯಾರಾದರೂ ನೋಡ್ಕೊಂಡಿರ್ತಾರೆ. ನಿಜ ಅವರು ಹೇಳಿದ್ದದು ತುಂಬ ಇಷ್ಟ ಆಯ್ತು ನನಗೆ. ಆದರೆ ಇನ್ನೊಂದು ಮಾತ್ರ, ಅವರು ಈ ಹೊಸ್ತಿಲಿನ ವಿಚಾರದಲ್ಲಿ ಒಂದು ವಿಷಯ ಹೇಳ್ತಾರೆ. ಅಂದರೆ ಹೊಸ್ತಿಲಲ್ಲಿ ಆಚೆ ಈಚೆ ನಿಂತು ನಾವು ದುಡ್ಡು ಕೊಡಬಾರದು. ದುಡ್ಡು ಅವರು ಅದಕ್ಕೆ ಕಾರಣ ಏನು ಹೇಳ್ತಾರೆ ಅಂದರೆ, ಹೊಸ್ತಿಲಲ್ಲಿ ಆಚೆ ಈಚೆ ದುಡ್ಡು ಕೊಟ್ಟರೆ ದುಡ್ಡು ನೋಟು ಹರಿಬಹುದು ಅನ್ನೋ ಒಂದು ವಿಚಾರ. ಅಂದರೆ ನೋಟು ಹರಿಯೋದು ಆಗಿನ ಕಾಲದಲ್ಲೆಲ್ಲ, ಹಿಂದಿನ ಕಾಲದಲ್ಲಿ ನೋಟೆಲ್ಲ ಜಾಸ್ತಿ ಇರಲಿಲ್ಲಲ್ಲ, ಸ್ವಲ್ಪ ಚಿಲ್ಲರೆ ಇರೋದಲ್ಲ. ಅದರಿಂದ ಅದೊಂದು ಅಷ್ಟು ಅಂತ ನನಗೆ ಅನ್ನಿಸಲಿಲ್ಲ. ಅಂದರೆ ನಮ್ಮ ಅಮ್ಮ ಹೇಳ್ತಾಯಿದ್ರು, ಹೊಸ್ತಿಲಲ್ಲಿ ಲಕ್ಷ್ಮಿ ಇರೋದು, ಹೊಸ್ತಿಲು ಪೂಜೆ ಎಲ್ಲ ಮಾಡ್ತೀವಲ್ಲ, ಲಕ್ಷ್ಮೀ ಪೂಜೆ ಅದು, ಲಕ್ಷ್ಮಿ ಆವಾಸ ಸ್ಥಾನ ಹೊಸ್ತಿಲಾಗಿರೋದ್ರಿಂದ ನಾವು ಅದರ ಮೇಲೆ ನಿಂತು ದುಡ್ಡು ಕೊಡಬಾರ್ದು. ಯಾಕೆ ಆಚೆ ಈಚೆ ನಿಂತರೂ ದುಡ್ಡು ಕೊಡಬಾರ್ದು, ಲಕ್ಷ್ಮಿಗೆ ಅವಮಾನ ಮಾಡಿದ ಹಾಗೆ, ಅದರಿಂದ ಅವಳು ನಮ್ಮ ಮನೆಯಲ್ಲಿ ನಿಲ್ಲೋದಿಲ್ಲ ಅಂತ ಹೇಳ್ತಾಯಿದ್ರು. ಇನ್ನು ಇನ್ನೊಂದು ಕಾರಣ ಏನಪ್ಪ ಅಂದರೆ, ಈ ಹಿರಣ್ಯಕಶಿಪುವನ್ನು ಉಗ್ರ ನರಸಿಂಹಮೂರ್ತಿ ಕೊಂದಿದ್ದು ಕೂಡ ಇದೇ ಹೊಸ್ತಿಲ ಮೇಲೆ ಅಲ್ಲ. ಆದ್ದರಿಂದ ಲಕ್ಷ್ಮಿಗೆ ಹೀಗೆ ಕೊಟ್ಟರು ಸಿಟ್ಟು ಬರುತ್ತೆ ಅಂತ ಹೇಳ್ತಾ ಇದ್ರು. ಅದು ಇರ್ಬೋದು. ಆದರೆ ಏನೇ ಇರಲಿ, ನನಗೆಲ್ಲ ಅವ್ರದ್ದು ಚಿಂತನೆ ಕೂಡ ತುಂಬ ಇಷ್ಟ ಆಯಿತು. ಯಾಕಂದರೆ ನೋಟು ಹರಿಬಹುದು, ಅದು ಹೌದು, ಮಕ್ಕಳೆಲ್ಲ ತುಂಬ ಅವಸರ ಮಾಡಿ ತಗೋತಾರಲ್ಲ, ನೋಟು ಹರಿಲಿಕ್ಕೂ ಸಾಕು. ಅದು ಕೂಡ ನಾನು ಅದನ್ನು ಮೆಚ್ಚುತ್ತೇನೆ ಅವರು ಹೇಳಿದ್ದು. ಅದೇನೇ ಇರಲಿ, ನಮ್ಮ ತುಳುನಾಡಿನ ಈ ಕಣ್ಮಣಿ ನಮ್ಮನ್ನೆಲ್ಲ ಇಷ್ಟು ಬೇಗ ಬಿಟ್ಟಗಲಿದ್ದು ಮಾತ್ರ ತುಂಬ ನಮ್ಮ ದುರದೃಷ್ಟ ಅಂತ ಹೇಳ್ಬೋದು. ನಮ್ಮ ಒಂದು ಹಾರೈಕೆ ಏನೆಂದರೆ, ಇನ್ನೊಮ್ಮೆ ಹುಟ್ಟಿ ಬನ್ನಿ ದಂಪತಿಗಳೇ ಅನ್ನೋದು ಮಾತ್ರ.